Hey guys, welcome back to new vlog. ಇವತ್ತು ನಮ್ಮ ಮನೇಲಿ ತಿಂಡಿ ಏನ್ ಗೊತ್ತಾ? ನೋಡ್ರಿ ಇಲ್ಲಿ ತಿಂಡಿ ಮುದ್ದೆ ಮಾಡೋರು ನಮ್ಮಮ್ಮ. ಮುದ್ದೆ ಜೊತೆಗೆ ಹುಳ್ಳಿ ಕಾಳು ಸಾಂಬಾರು, ಹುಳ್ಳಿ ಕಾಳು ಪಲ್ಯ ಮಾಡೋರೆ. ಚಿಂದಿ ತಿಂಡಿ ಸ್ವಲ್ಪ ಸ್ವಲ್ಪ. ಸಾಕು ಸಾಕು. ಇನ್ಮೇಲಿಂದ ಅಮ್ಮ ಅದು ತೂಕದ ಮಷಿನ್ ಬರ್ತಲ್ಲ, ಇನ್ನು ಅದಕ್ಕೆ ಎಷ್ಟು ಗ್ರಾಮ್ ಮೇಲೆ ನಂಗೆ ರೈಸ್ ಹಾಕು ಹಾಗಂತ. ಈಗ ನಮ್ಮ ಮನೇಲಿ, ನಮ್ಮ ಮನೆಗೆ ಮರ ಕಡ್ಡಿಯವರು ಬಂದವ್ರೆ. ಫುಲ್ಲು ಗಾರ್ಡನ್ ಫುಲ್ ಹಲ್ಸಿನ ಮರ ಇತ್ತಲ್ಲ, ಅದೆಲ್ಲ ಫುಲ್ ತಗ್ಸಾಕಣ ಅಂತ. ಈಗ ಹೊಸ ಗಿಡ ತಂದಿದ್ವಲ್ಲ ಮಂಗ್ಳೂರು ಅಲ್ಲ ಪುತ್ತೂರಿಂದ, ಆ ಗಿಡ ನೆಡೋಣ ಅಂತ ಗಾರ್ಡನ್ ಅಲ್ಲಿ. ಅದಕ್ಕೆ.
ವೆಂಕ ಅಂತಾನೆ. ವೆಂಕಟೇಶ್.
ದೊಡ್ಡ ಮರ ಎಲ್ಲ ಸರಿಸ್ಬಿಟ್ಟು ಚಿಕ್ಕ ಚಿಕ್ಕದ ಎರಡು ಸಸಿ ಹಾಕ್ಸೋದು, ಹಲಸಿನ ಸಸಿನ. ಯಾವ ಊರು ಇವರು ಮರ ಸರುವರು?
ಸಕಲೇಶ್ಪುರ.
ಸಕಲೇಶ್ಪುರದರ?
ಇವ್ರಿಗೆ ಯಾರಲ್ಲಿ?
ವಿಳೆದೆಲೆ ಕೊಡು ಒಂದು 3 ರೂಪಾಯಿದು. ಹಂಗೆ 1 ಕೆಜಿ ಹುಳ್ಳಿ ಕಾಳು ಕೊಡು.
ಏನು ಅಂತ ಹೇಳು. ಸುಮ್ಮನೆ ಟಿವಿನ ಹಾಕತ್ತೀಯ?
ನೀವು ನೋಡ್ತಿಲ್ವಾ ಈಗ? ನೀವೇ ತಾನೇ ಹಾಕಿದ್ದು ನೋಡಕ್ಕೆ.
ನೀನು ಹಾಕೊಂಡಿದ್ದಕ್ಕೆ ಹಾಕಿದ್ ಕಣವ, ನನಗೆ ಆಗ್ತಾ ಇರ್ಲಿಲ್ಲ. ನೀನು ಹಾಕೊಂಡಿದ್ದಕ್ಕೆ ಹಾಕಿದ್ ನಾನು.
ಗೈಸ್, ನಮ್ಮಮ್ಮ ತುಪ್ಪ ಹಾಂ.
ಟಿವಿ ಹಾಕ್ ಮಗನೇ. ಹಂಗೆ ಬಿಟ್ಟಿರೋದು ಮಗನೇ, ನೋಡೋದು ಇಲ್ಲ, ಹೋಲಿ ಕೇಳಿಸ್ಕೊಳ್ಳೋದಿಲ್ಲ. ಅಟ್ಲೀಸ್ಟ್ ನಾನು ಕೇಳಿಸ್ಕೊತಾನ ಇರ್ತೀನಿ, ಗೊತ್ತಾಯ್ತಾ?
ಆಯ್ತಾ ಗೈಸ್, ನಮ್ಮಮ್ಮ ತುಪ್ಪ ಮಾಡೋಕ್ಕೆ ಹಂಗೆ ಹೋಗಿ ವಿಳೆದೆಲೆ ತಗೋಬಾ ಅಂತ ಹೇಳಿದ್ರು. ವಿಳೆದೆಲೆ ಜೊತೆಗೆ ಇದು ರಾತ್ರಿಗೆ ಸಾಂಬಾರ ಹುಳ್ಳಿಕಾಳು.
ಇತ್ತು, ಖಾಲಿಯಾಗಿತ್ತಲ್ಲ, ನೆಕ್ಸ್ಟಿಗೆ ಬೇಕಾದ್ರೆ.
ಗೈಸ್, ನಮ್ಮ ಮನೆ ಗಾರ್ಡನ್ ನೋಡಿ ಇಲ್ಲಿ ಹೆಂಗ್ ಕಾಣ್ತೈತೆ. ಈಗ ಒಂದ್ ಮರನೂ ಇಲ್ಲ. ಮುಂಚೆ ಹಲಸಿನ ಮರ ಇದ್ದಿದ್ಕೆ ಇಲ್ಲೆಲ್ಲ ಫುಲ್ ನೆರಳು ಬರ್ತಿತ್ತು. ಬಟ್ ಪರವಾಗಿಲ್ಲ, ಈಗ ಹೊಸ ಗಿಡ ಇಲ್ಲಿ ಬಂದ್ ಹೊಸ ಗಿಡ ಇಲ್ಲಿ ನೆಡೋಣ ಅಂತ ನಮ್ಮಪ್ಪ ಇಲ್ಲಿ ಚೇರ್ ಥರ ಮಾಡ್ಸವ್ರೆ ನೋಡಿ ಇಲ್ಲಿ. ಇದು ಮರದ ಪೀಸಲ್ಲಿ ಚೆನ್ನಾಗೈತೆ. ಇದು ಸ್ವಲ್ಪ ಇನ್ನೊಂದ್ ಸ್ವಲ್ಪ ಹೈಟಲ್ಲಿ ಮಾಡ್ಸಿದಿದ್ರೆ ಕೂರಕ್ಕೆಲ್ಲ ಸಖತ್ತಾಗೈತೆ. ಇದೇ ಗಿಡನ ಈಗ ನೆಕ್ಸ್ಟ್ ಅಲ್ಲಿಗೆ ನೆಡ್ಬೇಕು ಗೈಸ್. ಅಮ್ಮ, ಒಂದ್ ಫ್ಲಾಸ್ಕಿಗೆ ಟೀ ಮಾಡ್ಕೊಡಮ್ಮ. ಇದು 4 ಜನ ಹೋಗ್ಬಿಟ್ಟು ಬರ್ತಿದೀವಿ. ಹಾ, ಒಂದ್ ದೊಡ್ಡ ಫ್ಲಾಸ್ಕಿಗೆ ಹಾಕೊಡು. ಗೈಸ್, ಆಕ್ಚುಲಿ ಇವಾಗ ಒಂದು ರೈಡ್ ಐತೆ, ಎಲ್ಲಿಗೆ ಅಂತ ನಾನು ನಿಮ್ಗೆ ರೈಡು ಮಾಡ್ತಾ ಹೇಳ್ತೀನಿ ಗೈಸ್. ಒಂದೊಂದು ಟೀ ಕುಟ್ಕೊಂಡು, ಅದು ಮನೆದೇ ಟೀ ಕುಟ್ಕೊಂಡು ಸ್ವಲ್ಪ ಹೊತ್ತಲ್ಲಿ ಅದೇ ಮನೆಯಲ್ಲಿ ಮಾಡಿಸ್ಕೊಂಡು ಅಲ್ಲಿ ತಗೊಂಡು ಅಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಟೀ ಕುಟ್ಕೊಂಡು ಬರೋಣ ಗೈಸ್.
ಮನೇಲಿ ಮಾಡಿಸ್ಕೊಂಡು.
ಒಂಥರ ಚೆನ್ನಾಗಿರುತ್ತೆ. ಇವಾಗ ಮೋಸ್ಟ್ಲಿ ಆ ಪ್ಲೇಸಲ್ಲಿ ಆ ಹುಲ್ಲೆಲ್ಲ ಹೋಗಿರುತ್ತೆ ಅನ್ಸುತ್ತಲ್ಲ, ಇರುತ್ತೆ ಅಂತೀಯ? ಹೌದಾ? ಅಲ್ಲಿ ಗಾರ್ಡನಲ್ಲಿ ಅದು ಚೇರ್ ಹಂಗೆ ಯಾರ್ದದು ಐಡಿಯಾ ಮರ ನಿಂದ? ಆದ್ರೆ ಅದು ಸ್ವಲ್ಪ ಹೈಟ್ ಮಾಡಿಸ್ಬೇಕು ತಾನೆ ಸ್ವಲ್ಪ.
ಕೂರಕ್ಕಲ್ಲ ಅದು.
ಮತ್ತೆ ಮತ್ತೆ ನಿಜವಾಗ್ಲೂ ಏನ್ ಮಟನ್ ಯಾರ ಮಾಡಿತಾರೆ ಇಲ್ಲಿ?
ಮಟನ್. ಈಗ ಜಮೀನ್ ತಗಂದ್ರೆ.
ಕೂರಕ್ಕೆ ಸುಮ್ಮನೆ ಇರತ್ಲಾಗಿ ಸ್ವಲ್ಪ ಹೈಟ್ ಮಾಡ್ಸಿದ್ರೆ ಕೂರಕ್ಕಾದ್ರೂ ಆಗೋದು, ಜೊತೆಗೆ ಮಟನ್ ಹೊಡೆಯೋಕ್ಕೂ ಆಗೋದಪ್ಪ.
ಚಿಕನ್ ಹೊಡಿಯಕ್ಕೆ ಕಳೆದು ಅದ್ರ ಮೇಲೆ ಮಟನ್ ಹೊಡಿಯೋದು.
ಹ್ಞೂ, ಏನಂತೆ ಗೈಸ್, ನಂದು ವ್ಲಾಗ್ಸಲ್ಲೆಲ್ಲ ನೋಡಿದ್ರಿ ನನ್ನ ಬೈಕಿಂದು ಗೇರ್ಸ್ ಎಲ್ಲ. ಬಟ್ ಆದರೆ ನಾನು ಅದರಲ್ಲಿ ಒಂದು ಗೇರ್ ಅಂತೂ ನಾನು ಯೂಸೇ ಮಾಡಿಲ್ಲ ಗುರು. ಯಾವುದು ಅಂದರೆ ಬೂಟ್ಸು. ಎಷ್ಟೋ ದಿನ ಹಾಕೊಂಡು ಹೋಗೋಣ ಹಾಕೊಂಡು ಹೋಗೋಣ ಅನ್ಕೊಂಡು ಅನ್ಕೊಂಡು, ಬಟ್ ಅದಾಗಲೇ ಇಲ್ಲ. ನೋಡೋಣ ಇವಾಗ ಅದನ್ನ ಈಗ ವೇರ್ ಮಾಡಿ ರೈಡ್ ಮಾಡಿ ನೋಡೋಣ ಗೈಸ್ ಹೆಂಗೆ ಫೀಲ್ ಆಗುತ್ತೆ ಅಂತ. ಅಫ್ಕೋರ್ಸ್ ಅಭ್ಯಾಸ ಅಂತೂ ಇಲ್ಲ. ಇಲ್ಲೈತೆ ನೋಡಿ BBG BBG. ಸುಮಾರು ಜನ ಐತೆ ಕೇಳ್ಬೋದು ಬ್ರೋ ಯಾವ ಕಂಪ್ನಿದ್ ಬೂಟ್ಸು ಅಂತ. ಇದೇ ನೋಡಿ ಬೈಕಿಂಗ್ ಬ್ರದರ್ಹುಡ್ ಅಂತ. ಸೂಪರ್ ಆಗೈತೆ ಗುರು ಇದು ಶೂಸು. ಎಷ್ಟು ಒಂದು 12,000ನೋ ಎಷ್ಟೋ ಆಯಿತು, 12 11. ಗೈಸ್ ಇದೇ ನೋಡಿ BBG. Guys ಫ್ಲಾಸ್ಕ್ಗೆ ಟೀನು ತುಂಬಿಸ್ಕೊಂಡಾಯ್ತು. ಗೈಸ್ ನೋಡಿ ಇಲ್ಲಿ ಫುಲ್ ಗೇರಪ್ಪು ಹೆಂಗೆ ಅಂದ್ರೆ totally for the first time ಒಂದು ನೀಗಾಡ್ ಒಂದು ಹಾಕೊಂಡಿಲ್ಲ ಗೈಸ್. ಎಷ್ಟು ಶೆಕೆ ಶುರು ಆಗೈತೆ ಅಂದ್ರೆ ಓಹೋ ಹೋ ಹೋ. ಗೈಸ್ ಲಿಟ್ರಲಿ ಬೂಟ್ಸ್ ಅಲ್ಲಿ ಅಭ್ಯಾಸ ಹೆವಿ ಆಗ್ಬೇಕು, ಜಾರು ತಂಗೆ ಟೈಲ್ಸ್ ಅಲ್ಲಿ. ಗೈಸ್ ಚಲೋ ಚಲೋ ಚಲೋ, ಲಿಟ್ರಲಿ ಹೆಂಗ್ ಫೀಲ್ ಆಗ್ತೈತೆ ಅಂದ್ರೆ ಯಾವ್ದೋ ದೊಡ್ಡ ರೈಡ್ ಮಾಡ್ತಿದೀನಿ ಅನ್ನಂಗ್ ಫೀಲು. ಯೂಟ್ಯೂಬಲ್ಲೆಲ್ಲ ನೋಡ್ತಿದ್ನಲ್ಲ ರೈಡರ್ಸ್ ಎಲ್ರು ಹೋಗ್ತಿರೋದನ್ನ, ಸೇಮ್ ಫುಲ್ ಗೇರ್ ಅಪ್ ಆಗಿ ರೈಡರ್ಸ್ ಎಲ್ರು ಹೋಗ್ತಾ ಇರ್ತಾರಲ್ಲ ಗೈಸ್. ಗೈಸ್ ಒಂದು ನಿಮಿಷ ಸುಸ್ತಾಗ್ತೈತೆ. ಹಾ ಯಪ್ಪ, ಒಂದು ಪಕ್ಷ ಗ್ಲೌಸ್ ಹೆಂಗೋ ಹಾಕೊಂಡು ಓಡಿಸ್ಬೋದು, ಬಟ್ ಇದು ಇಲ್ಲಿ ಗೇರ್ ಹಾಕ್ತೀವಲ್ಲ ಅಲ್ಲೆಷ್ಟು ಹಿಂಸೆ ಆಗುತ್ತೆ ಅಂದರೆ. ಓ ಓ ಅಣ್ಣ ಅಣ್ಣ ಗೈಸ್ ಸಖತ್ ಹಿಂಸೆ ಆಗ್ತೈತೆ ಗುರು ಗೇರ್ ಹಾಕಕ್ಕೆ ಮಾತ್ರ ನಿಜ. ಈ ಬೂಟ್ಸ್ ಹಾಕೊಂಡು ಏನಾದ್ರು ನನ್ನ ಫಸ್ಟ್ ರೈಡ್ ಏನಾದ್ರು ಶುರು ಅಂದರೆ ಲಾಂಗಿಗಂತ ಸಡನ್ನಾಗಿ ತಗೊಂಡೋಗಿದ್ದಿದ್ರೆ ಸಖತ್ ಹಿಂಸೆ ಆಗೋದು. ಫಸ್ಟ್ ಇದ್ರ ಫುಲ್ಲು ಅಭ್ಯಾಸ ಆಗ್ಬೇಕು ಗುರು. ಇನ್ಮೇಲಿಂದ ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ರೈಡ್ ಅಂದರೂ ಬೂಟ್ಸ್ ಹಾಕೊಂಡು ಹೋಗ್ತೀನಿ, ಅದು ನನಗೆ ಫುಲ್ಲು ಬ್ರೇಕಿನ್ ಆಗಬೇಕದು. ನಾನು ನಮ್ಮ ಚಿರಂತು ಮನೆ ಕಡೆಗೆ ಹೋಗ್ತಿದ್ದೀನಿ, ಅವನನ್ನ ಪಿಕ್ ಮಾಡೋಕ್ಕೆ. ಚಿರಂತು ಬಾರವಾ, ಫೋನ್ ಬ್ಲೂಟೂತಿಗೆ ಕನೆಕ್ಟ್ ಮಾಡ್ಕೊಂಡಿಲ್ಲ, ಇದೊಂದು ಮರಿತೀನಿ ಮಾತ್ರ. ಗೈಸ್ ಚಿರಂತು ಬ್ಯಾಗ್ ನ್ಯಾತಾಕ, ಬ್ಯಾಗ್ ನ್ಯಾತಾಕ. ಸುಮಾರು ದಿನ ಆಗಿತ್ತಲ್ಲ, ಅಂದರೆ ಹಾಕೊಂಡಿರ್ಲಿಲ್ವಲ್ಲ, ಅದಕ್ಕೆ ಒಂದ್ಸಲ ಹಾಕೊಂಡ್ ಬರೋಣ ಅಂತ ಬಂದಿದ್ದು. ಈಗ ಫಸ್ಟು ರಾಘು ಮನೆಗೆ ಹೋಗೋಣ ಗೈಸ್. ರಾಘು ಮನೆ ಕಡೆಗೆ ಬಂದ್ವಿ ಗೈಸ್. ಈಗ ರಾಘುನ ಕರ್ಕೊಂಡು ಟೋಟಲ್ 4 ಜನ ಹೋಗ್ತಿದೀವಿ. Just for tea ride ಅನ್ಕೊಳ್ಳಿ ಅಷ್ಟೇ. ನನಗೆ ಗೊತ್ತಿತ್ತು ನಮ್ಮ ಶರತನೇ ಇಲ್ಲಿಗೆ ನನ್ನ ಜೊತೆಗೆ ಬರ್ತಾನೆ ಅಂತ.
ಏನ್ ಯುದ್ಧಕ್ಕೆ ಹೋಯ್ತಿದೆಯಾ?
ಗೈಸ್, ಆ್ಯಕ್ಚುಲಿ ನಾನು ನಿಮಗೆ ಎಲ್ಲಿ ಹೋಗ್ತಿರೋದು ಅಂತ ನಾನು ನಿಮಗೆ ಅಂತೂ ಹೇಳಲೇ ಇಲ್ಲ. ಮುಂದೆ ಹೇಳ್ತೀನಿ ಹೇಳ್ತೀನಿ ಅಂತ ಅಂದೆ, ನನಗೂ ಮರ್ತೋಯ್ತು ಗೈಸ್. ನಮ್ಮ ಕ್ವಾರೆ ಕಡೆಗೀಗ ಹೋಗ್ತಿದ್ದೀವಿ. ನಮ್ಮ ಮನೆಯಿಂದ ಒಂದು 26 ಕಿಲೋಮೀಟ್ರ್ ಐತೆ ಕ್ವಾರೆ. ಅಲ್ಲಿ ಪ್ಲೇಸ್ ಮಾತ್ರ ಕ್ರೇಜಿಯಾಗೇ ಇದೆ. ಮೋಸ್ಟ್ಲಿ ನನ್ನ ಹಳೆ ವ್ಯೂವರ್ಸಿಗೆ ಗೊತ್ತು. ಈಗ ಒಂದು ರೀಸೆಂಟ್ ಒಂದು 5-6 ತಿಂಗಳು ಮುಂಚೆ ಹೋಗಿದ್ವಿ ಅನ್ಸುತ್ತೆ ಅಲ್ಲಿ, ನಾನು, ನಮ್ಮ ಅಪ್ಪ, ಅಮ್ಮ, ಅಣ್ಣ. ಅಲ್ಲಿ ಮಾತ್ರ ಪ್ಲೇಸ್ ಮಾತ್ರ ಸಖತ್ತಾಗೈತೆ ಗುರು. ಟೈಮ್ ಪಾಸು, ಕ್ಯಾಂಪ್ ಮಾಡೋಕ್ಕೆ, ಕುಕ್ಕಿಂಗ್ ಮಾಡೋಕ್ಕೆ ಕ್ರೇಜಿ ಅನ್ಕೊಳ್ಳಿ. ಅರೆ ಸ್ವಲ್ಪ ದೂರ ಅನ್ಸುತ್ತೆ, ಬಟ್ ಓಕೆ ಗುರು, ಆರಾಮು ಪೀಸು ಜಾಗ. ಗೈಸ್, ಜಾಕೆಟ್ಟು ಹಾಕೊಂಡಾಗ ಮನೆ ಒಳಗಡೆ ಸಖತ್ ಸೆಕೆ ಆಗ್ತಿತ್ತು. ಬಟ್ ಇವಾಗ ಓಕೆ. ಈಗ ಬೈಕಲ್ಲಿ ಓಡಿಸ್ತಿದ್ದೀನಲ್ಲ, ಗಾಳಿ ಹೊಡಿತಿದ್ಯಲ್ಲ, ಏನು ಅನ್ಸ್ತೊಂದೇನು ಸೆಕೆ ಏನು ಅನಿಸ್ತಿಲ್ಲ. ಬಟ್ ಕಾರ್ ಹತ್ರ ಸ್ವಲ್ಪ ಸೆಕೆ ಅನಿಸಿದೆ. ಏನಕ್ಕಂದ್ರೆ ಫಸ್ಟೇ ಇಂಜಿನ್ ಹೀಟು. ಜೋಕರ್ ಫೇಸ್ ಹಾಕೊಂಡು ಹೋಗ್ತವ್ರೆ ಕಾರಲ್ಲಿ. ನಮ್ಮ ರಾಗು ಸಣ್ಣ ಪುಟ್ಟ ಗುಂಡಿ ಬಂದ್ರೆ ಸ್ಲೋ ಮಾಡಬೇಕು. ಇದರಲ್ಲಿ ಹಂಗಲ್ಲ ಗುರು, ಸಣ್ಣ ಪುಟ್ಟಿ ಗುಂಡಿ ಎಲ್ಲ ನೋ ಕೇರ್ ಅನ್ನುತ್ತೆ ಗಾಡಿ. ನೀನು ಆರಾಮಾಗಿ ಓಡಿಸು, ಆರಾಮಾಗಿ ಹತ್ತಿಸ್ತೀನಿ ಅನ್ನುತ್ತೆ ಗಾಡಿ. ಅದಕ್ಕೆ ನಮ್ಮ ರಾಗು ಸ್ವಲ್ಪ ಹಿಂದೆ ಅವನೇ, ನನ್ಗಿಂತ ಸುಮಾರು ಹಿಂದೆ ಅವನೇ. ಗೈಸ್, ಏನೋ ಟೂರ್ನಮೆಂಟ್ ಏನೋ ನಡೀತೈತೆ, ಕಾರ್ ಟೂರ್ನಮೆಂಟ್. ಏನು ಯಾವ ಟೂರ್ನಮೆಂಟ್ ಇದು? ಓ, ಕ್ರಿಕೆಟ್ ಟೂರ್ನಮೆಂಟು. ಥೂ, ಕ್ರಿಕೆಟ್ ಟೂರ್ನಮೆಂಟ್ ನಡೀತೈತೆ. ಬಿಚ್ಕ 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 ಬಿಚ್ಕ. ಅಲ್ಲಿ ನಮ್ಮ ಶರತ ಎಂಥವನು ಅಂದ್ರೆ ಫೋನಲ್ಲಿ ಕುತ್ಕೊಂಡು ಗೇಮ್ ಮಾಡ್ತವನ್ ಗುರು. ಹಿಂದೆ ಇಲ್ಲಿ ಕುತ್ಕೊಂಡು ನಾನೇನೋ ರೀಲ್ಸ್ ನೋಡ್ತವನೆ ಅನ್ಕೊಂಡೆ. ಹ್ಞೂ, ರೀಲ್ಸ್ ನೋಡ್ತಿಲ್ಲ ಅಣ್ಣ, ಗೇಮ್ ಆಡ್ತವನೆ. ನೋಡಿ ಇಲ್ಲಿ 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 ನಿಮ್ಗೆ ಕಾಣಿಸ್ತಿಲ್ಲ ಅನ್ಸುತ್ತೆ, ಆರಾಮಾಗಿ ಕುತ್ಕೊಂಡು ಗೇಮ್ ಆಡ್ತವನೆ. I think ಸ್ವಲ್ಪ ಹತ್ರದಲ್ಲಿ ಇದೀವಿ ಅಂತ ಕಾಣುತ್ತೆ ಗೈಸ್. ಎಸ್ ಎಸ್ ಎಸ್, ಇಲ್ಲಿ ಒಂದು ರೋಡ್ ಇದೆ ಗೈಸ್, ಸಣ್ಣಕ್ಕೊಂದು ರೋಡ್ ಇದೆ. ಹಾ, ಇದೆ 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 ಇದೆ. ಹೊಡ್ಕ ಇಲ್ಲಿ ರೈಟಿಗೆ ನೋಡ್ಕ ಹಿಂದೆ. ನಮ್ಮ ರಾಗು ಏನೇನೋ ಆಫ್ ರೋಡಿಂಗ್ ಎಲ್ಲ ಮಾಡ್ತಾವನೆ. ಚಲೋ, ನಾವು ಮಾಡೋಣ. ತಡಿ ತಡಿ ತಡಿ. ಎಸ್ ರಾಘು, ಹಿಂಗ್ ಹಿಂಗ್ ಬಾ, ಹಿಂಗ್ ಬಾ, ಹಿಂಗೆ ಜಾಗ ಇರೋದು ಈ ಕಡೆ ಕಣ್ಲ. ಲೋ, ಹಿಂಗ್ ಹಿಂಗ್ ಕೆಳಗಡೆ ಹೋಗ್ಬೇಕು ಬಾ. ಲೋ, ಇಲ್ಲಿ ಮುಂಚೆ ಮಳೆ ಟೈಮಲ್ಲಿ ಫುಲ್ ಗ್ರೀನ್ ಇತ್ತು ಕಣ್ಲ, ಬಿಸಿಲಲ್ವಾ. ಹಾ ಗಾಯ್ಸ್, ಅಲ್ಲಿ ಸ್ವಲ್ಪ ಹಿಂಸೆ ಆಯಿತು. ಏನಕ್ಕೆ ಹಿಂಸೆ ಆಯಿತು ಅಂದರೆ ಈ ಬೂಟ್ಸಿಂದ ಹಿಂಸೆ ಆಯಿತು. ಶೂನೋ ಅಥವಾ ನಾರ್ಮಲ್ ಕ್ರಾಕ್ಸ್ ಹಾಕೊಂಡಿದ್ದಿದ್ರೆ ಆರಾಮಾಗಿ ಬರ್ತಿದ್ದೆ.
ಈ ಥರ ಆಡ್ತೀಯಲ್ಲ,
ಸಿಕ್ಕಲ್ಲ.
ಬಿಸ್ಕೆಟ್ ಐತೆ ಎರಡು. ನೀರ್ ತಂದ್ರ? ಐ ಕೈ ತೊಳಿತವನ್ ಯಾರ್ಲ ಅವನು? ಬಾರ್ಲ ಚಿರಂತು ಲೋ. ತಡಿ ತಡಿ.
ಬೂಚ್ ಹೆಂಗ್ ಅನ್ಸ್ತದೆ ಬೂಚು?
ಬಾರ್. ಚೆನ್ನಾಗೈತೆ, ಬಟ್ ಏನಂದ್ರೆ ಅಷ್ಟು ಗ್ರಿಪ್ ಇರಲ್ಲ ಕಣ್ಲ.
ಗೇರ್ ಹಾಕಕ್ಕೆ ಅಲ್ವಾ?
ಅಭ್ಯಾಸ ಆಗ್ಬೇಕು.
ಆಗ್ಬೇಕು.
ಗೈಸ್,
ಹಿಡ್ಕೊಳಕ್ಕೆ
ಗೈಸ್, ಇಲ್ಲಿ ಬಂದಿದ್ಕೋ, ಇಲ್ಲಿ ಬಂದು ಇಲ್ಲಿ ಟೀ ಕುಡಿತಿರೋದ್ಕೋ ಎಷ್ಟು ಮಜವಾಗೈತೆ ಅಂದ್ರೆ ಸಕ್ಕದಾಗೈತೆ ಗುರು.
ಸಿ.
ಗೈಸ್, ಇಲ್ಲಿ ನಮ್ಮ ಗಾಡಿ, ಇಲ್ಲೇ ಪಕ್ಕದಲ್ಲೇ ನಾವು ಕುತ್ಕೊಂಡು ಟೀ ಕುಡಿದ್ವಿ, ವ್ಯೂಗಳನ್ನ ನೋಡ್ಕೊಂಡು. ನೋಡಿ ಇಲ್ಲಿ. ಆ್ಯಕ್ಚುಲಿ ಇವಾಗ ಫುಲ್ಲು ಇದೇನಪ್ಪ ಹಿಂಗೆ ವ್ಯೂ ಅಂತವನಲ್ಲ ಅಂತ ಅನ್ಕೋತೀರಾ, ಬಟ್ ಆ್ಯಕ್ಚುಲಿ ಈ ರೈನಿ ಸೀಸನ್ನು ಈ ಟೈಮಲ್ಲಿ, ಹಾಂ,
ಅಲ್ಟ್ರಾ HD ತೋರ್ಸಲ್ಲಿ, ಅಲ್ಟ್ರಾ HD.
ನಮ್ಮ ಚಿರಂತ್ ನೋಡಿ, ಆ ಟೈಮಲ್ಲಿ ಬಂದಾಗ ಸಕ್ಕದಾಗಿರೋದು ಗುರು. ಈ ಪ್ಲೇಸು ಫುಲ್ ಗ್ರೀನ್ ಇರುತ್ತೆ, ಒಳ್ಳೆ ಯಾವುದೋ ಈ ಕಾಶ್ಮೀರ್ ಕಡೆ ಬಂದಿದೀವಿ ಅನ್ನೋಂಗೆ ಫೀಲ್ ಆಗ್ತಿರುತ್ತೆ.
ಕಾಶ್ಮೀರ್.
ಬಾ ಒಂದಿನ ಅವಾಗಲೂ ಬರೋಣ, ಚಿಕನ್ ಚಿಕನ್ ಮಾಡ್ಕೊಂಡು ತಿನ್ನೋಣ.
ಬರೋಣ ಬಾ.
ಹಾಂ, ಅವಾಗ ನಮ್ಮ ಭಟ್ರನ್ನ ಕರ್ಕೊಂಡು ಬರೋಣ, ನಮ್ಮ ಲವ ಭಟ್ರನ್ನು.
ಇಲ್ಲಿ ಆರಾಮ ಮಾಡ್ಬೋದು ಚಿಕನ್.
ಅವು ಆರಾಮಾಗಿ ಮಾಡ್ಬೋದು.
ಬಂದ್ರೆ ಒಂದ್ ನಾಲ್ಕ್ ಜನಕ್ ಮಾಡ್ಸಿ, 12 ಜನ 13 ಜನಕ್ ಮಾಡ್ಸಿದ್ರೆ.
ಹಾಂ, ಅದೇ ಜಾಸ್ತಿ ಜನ ಬರೋದ್ ಬೇಡಲ್ಲೋ,
ಅವ್ನಿಗೆ ಜಾಸ್ತಿ ಜನ ಬಂದ್ರೆ ಮಾಡಕ್ಕೆ ಬರಲ್ಲ ಕಣ.
ಮಾಡಕ್ ಬರಲ್ಲ ಅವನ್ಗೆ.
ಆದ್ರೆ ಒಂದ್ ಟೈಮ್ ಚಿಕನ್ ಮಾಡ್ಕೊಂಡು ಹೆಂಗ್ ಸಗದಾಗಿತ್ತಲ್ಲ.
ಸೆಕ್ಸಿ ಇತ್ತು. ಗೈಸ್, ಟೈಮು 6 ಗಂಟೆ ಆಯ್ತು. ಆದ್ರೆ ಇಲ್ಲಿ ನಾವಿನ್ನೂ ಹಂಗೆ ಮಾತಾಡ್ಕೊಂಡು ಇನ್ಸ್ಟಾಗ್ರಾಮಿಗೆ ಸ್ಟೋರಿ ಹಾಕೊಂಡು ಕೂತಿದೀವಿ, ಇನ್ನೂ ಹೊರಟಿಲ್ಲ. ಆರಾಮಾಗಿ ಹೋಗಿ ಬರ್ಬೋದು ಗುರು, ಅಂದ್ರೆ ಆರಾಮಾಗಿ ಒಂದ್ 20 ನಿಮಿಷ ಜರ್ನಿ ಅಷ್ಟೇ ಮನೆಗೆ. ಹೆಂಗೈತೆ ಬ್ರೋ ಪ್ಲೇಸು? ಗೈಸ್, ಆ್ಯಕ್ಚುಲಿ ನಮ್ಮ ಜಾಗ ಇರೋದು ಇಲ್ಲಿಂದಲ್ಲ ಗುರು, ಇನ್ನು ಕೆಳಗಡೆ ಇರೋದಾ. ಬಟ್ ನಾವು ಅಲ್ಲಿಗೆ ಹೋಗಿಲ್ಲ, ಏನಕ್ಕಂದ್ರೆ ಇಲ್ಲೇ ಕೂರಕ್ಕೆಲ್ಲ ಚೆನ್ನಾಗೈತಾ, ಅಲ್ಲೂ ಚೆನ್ನಾಗಿದೆ, ಬಟ್ ಸ್ವಲ್ಪ ಅದು ದೂರ ಆಗುತ್ತೆ ಅಷ್ಟೇ. ಇಲ್ಲೇ ಗಾಡಿ ನಿಲ್ಸ್ಕೊಂಡು
ಹೋಗೋಣ.
ಹೊಡೋಣ ತಪ್ಪುರೇ, ಇನ್ನೊಂದು ಸ್ವಲ್ಪ ತೀರೋಣ ಹೊಡೋಣ.
Let's move guys.
ಅಲ್ಲೋ ಫ್ಲಾಸ್ಕು ಎಲ್ಲ. ಒಬ್ಬ ಅಜ್ಜಿ ಪಕ್ಕ ಹಿಡ್ಕತ್ತಿಲ್ಲ. ಓ ಓ ಓ ಓ ಓ, ಹಿಡ್ಕ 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 ಹಿಡ್ಕ.
ರೈಟ್ ಸೈಡ್ ಜಾಸ್ತಿ ವಾಲುತ್ತಂತ.
ಯಾಕೆ ಇಷ್ಟು ಕೊಡ್ಲಾ? ಕೊಡು ಕೊಡು ಕೊಡು. ಬಾ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಎಷ್ಟು ಹಿಂಸೆ ಆಯ್ತು ಅಂದ್ರೆ ಶೂಸಿಂದ ಕಣ್ಲ ಗ್ರಿಪ್ಪೇ ಸಿಗಲ್ಲ.
ಈ ಗಾಡಿಲಿ ನಿಧಾನಕ್ಕೆ ಬಂದ್ರೆ ಆಗಲ್ಲ, ಬುರ್ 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 ಅಂತ ಬರ್ತಾ ಇರ್ಬೇಕು ಹಿಂಗೆ. ಬರ್ತಾ ಗೊತ್ತು.
ಇನ್ನೊಂದೇನು ಗೊತ್ತಾ, ಈ ಡಿಸ್ಪ್ಲೇಯಿಂದ ಫ್ರಂಟ್ ಕಾಣಲ್ಲ, ಕಲ್ಲೈತಾ ಏನೈತೆ ಕಾಣಲ್ಲ, ಅದೊಂದು ಪ್ರಾಬ್ಲಮ್ ಈ ಡಿಸ್ಪ್ಲೇಯಿಂದ. ಗೈಸ್ ಬನ್ನಿ ಈಗ ಸ್ವಲ್ಪ ಹೊತ್ತು ಡ್ಯೂಕ್ ಆದರೂ ಓಡ್ಸೋಣ. ಹಿಮಾಲಯನ್ ಓಡಿಸಿ ಈ ಗಾಡಿ. ಗೈಸ್ ಹಿಮಾಲಯನ್ ಮಾತ್ರ ಓಡಿಸ್ತಿರ್ಬೇಕಿದ್ರೆ ಚಿಂದಿ ಕಾಣದ್ ಗುರು. ನೋಡಿ ಇಲ್ಲಿ, ನಾನು ಆ್ಯಕ್ಚುಲಿ ನೋಡಿಲ್ಲ, ಅಂದರೆ ನನ್ನ ಗಾಡಿನ ನಾನು ಹಿಂಗೆ ನೋಡೇ ಇಲ್ಲ. ನಮ್ಮ ಜಟಾಯು ಕೇಸಮ್ಮ ಗಾಡಿ.